ಹಲೋ ಫ್ರೆಂಡ್ಸ್, ನಮಸ್ಕಾರ. ಮರಳಿ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಾ ಇವತ್ತೆಲ್ಲಿದ್ದೇನೆಂದ್ರೆ ಆಬ್ವಿಯಸ್ಲಿ ರಾಜ್ಯದ ರಾಜಧಾನಿಯಾಗಿರೋಂಥ ಕೆ ಎಸ್ ಆರ್ ಬೆಂಗಳೂರು ಒಳಗದೀನಿ. ಅನೌನ್ಸ್ಮೆಂಟ್ ಕೇಳ್ರಿ ನೋಡ್ರಿ. ಆ ಅನೌನ್ಸ್ಮೆಂಟ್ ಬಿಟ್ಟು ರಾಜ್ಯದ ರಾಜಧಾನಿ ಅಂದ್ರೆ ದೇಶದ ರಾಜಧಾನಿಗೆ ಹೋಗುವಂಥದ್ದು ಹಜರತ್ ನಿಜಾಮುದ್ದೀನ್ ರೀ, ರಾಜಧಾನಿ ಎಕ್ಸ್ಪ್ರೆಸ್. ನಾ ಈ ಟ್ರೈನ್ನಾಗ ಟ್ರಾವೆಲ್ ಮಾಡಾಕ್ತಿಲ್ಲ. ನಾ ಟ್ರಾವೆಲ್ ಮಾಡಾಕ್ತಿದ್ದ ಟ್ರೈನ್ ಬಂದ್ಬಿಟ್ಟು ನಿಮ್ಗೆ ಹೆಂಗೆ ಹೇಳ್ಬೇಕಪ್ಪ ಅಂದ್ರೆ ಕೆ ಎಸ್ ಆರ್ ಬೆಂಗಳೂರಿಂತ್ರ ಹುಬ್ಳಿ ನಡ್ಬಾರ್ಕ್ ಇರುವಂಥ ಎರಡು ಎರಡು ಫಾಸ್ಟೆಸ್ಟ್ ಡೇ ಟ್ರೈನ್ ಅಂದ್ರೆ ಡೇ ಟೈಮ್ ರನ್ ಆಗುವಂಥ ಒಂದು ವಂದೇ ಭಾರತ್ ರೀ, ಇನ್ನೊಂದು ಜನ್ ಶತಾಬ್ದಿ. ಅವೆರಡು ಟ್ರೈನ ಕೆ ಎಸ್ ಆರ್ ಬೆಂಗಳೂರಿಂತ್ರ ಹುಬ್ಳಿಗೆ ಹೋಗಾಕ ಐದರಿಂದ ಆರು ಐದು ತಾಸ ವಂದೇ ಭಾರತ್ ತಗೊಳತ್ರಿ. ಇನ್ನು ಆರರಿಂದ ಆರೂವರೆ ಏಳು ತಾಸ ಶತಾಬ್ದಿ ತಗೊಳತ್ರಿ. ಅದು ಬಿಟ್ರೆ ಥರ್ಡ್ ಟ್ರೈನ್ ನೀವು ಕೆ ಎಸ್ ಆರ್ ಬೆಂಗಳೂರಿಂತ್ರ ಹುಬ್ಳಿಗೆ ಹೋಗ್ಬೇಕಂದ್ರೆ ಫಾಸ್ಟೆಸ್ಟ್ ಟ್ರೈನ್ ಅಂದ್ರೆ ಇದೆ ನೋಡ್ರಿ. ಯಾವ್ದಂತ ಅಂತೀರನ ನೀವು ಟೈಟಲ ತಮ್ನಿಲ ನೋಡಿ ಗೊತ್ತಾಗಿರ್ತೈತಿ. ಕೆ ಎಸ್ ಆರ್ ಬೆಂಗಳೂರಿಂತ್ರ ಬೆಳಗಾವಿಗೆ ಹೊರಡುವಂಥ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ರೀ, ಬೆಳಗಾವಿ ಸೂಪರ್ ಫಾಸ್ಟ್. ಇದು ವಾರದ ಏಳು ದಿನ ರನ್ ಆಕತ್ರಿ. ಈ ಟ್ರೈನ್ ಬೆಂಗಳೂರು ಒಂಬತ್ತು ಗಂಟೆಗೆ ಬಿಟ್ಟ ಬೆಳಗ್ಗೆ ಮೂರು ಗಂಟೆ ಅನ್ಕೊಡ್ದೆ ಎಲ್ಲ ಹುಬ್ಳಿಗೆ ಹೋಗ್ಬಿಡ್ತಾನೆ ರೀ. ನಾ ಇದ್ರೊಳಗೆ ಹುಬ್ಳಿ ಒಳಗೆ ಹುಬ್ಳಿ ತನ ಅಷ್ಟೇ ಟ್ರಾವೆಲ್ ಮಾಡೋದ್ ಮಾಡೋದ್ರಿಂದ ಹುಬ್ಳಿ ತನ ಅಷ್ಟೇ ನಿಮ್ಗೆ ಇದನ್ನ ವಿಡಿಯೋ ತೋರಿಸ್ತೀನಿ. ನಾ ಇದನ್ನ ಕರೆಂಟ್ ಒಳಗೆ ಬುಕ್ಕಿಂಗ್ ಮಾಡ್ಕೊಂಡಿದ್ದೆ, ಬಟ್ ನನಗೆ ಸೀಟ್ ಕನ್ಫರ್ಮ್ ಸಿಗಲಿಲ್ಲ. ಏನೂ ಮಾಡೋಕ್ಕಾಗೋದಿಲ್ಲ, ನಾನು ಅರ್ಜೆಂಟ್ ಟ್ರಾವೆಲ್ ಮಾಡೋದಿತ್ತು ರೀ. ನಾ ಜನರಲ್ ಕ್ಲಾಸ್ನಾಗ ಟ್ರಾವೆಲ್ ಮಾಡ್ಬೇಕಾ. ಬರ್ರಿ, ನಿಮ್ಗೆ ಹೋಗ್ತಾ ಹೋಗ್ತಾ ಇದ್ರ ರೂಟ ಫೇರ ಏನೈತೆ ತಿಳಿಸ್ಕೊಡ್ತೀನಿ. ಇದು ಒಂಥರ ಬಡವರು ವಂದೇ ಭಾರತ ಅನ್ಬೋದು ನೋಡ್ರಿ. ಯಾಕಂದ್ರೆ ಇದು ಫಾಸ್ಟೆಸ್ಟ್ ಟ್ರೈನ್, ಕಡಿಮೆ ರೊಕ್ಕದಾಗ ನಿಮ್ಗೆ ಆರು ತಾಸ್ನಾಗ ಬೆಂಗಳೂರಿಂದ ಹುಬ್ಳಿಗೆ ಹೋಗುವಂಥ ಯಾವುದು ಫಾಸ್ಟೆಸ್ಟ್ ಟ್ರೈನ್ ಇಲ್ರಿ. ವಂದೇ ಭಾರತ್ ಬಿಟ್ರೆ ನಿಮ್ಗೆ ಜನ ಶತಾಬ್ದಿನೂ ಆರು ತಾಸ್ನಾಗ ಹೋಗಂಗಿಲ್ಲ ರೀ. ನೀವು ಒಂಬತ್ತು ಗಂಟೆಗೆ ಕರೆಕ್ಟ್ ಇಲ್ಲಿ ಬಿಟ್ಟು, ಆ್ಯಕ್ಚುಲಿ ಇದ್ರ ಅರೈವಲ್ ಟೈಮಿಂಗ್ ಬಂದ್ಬಿಟ್ಟು ಹುಬ್ಳಿಗೆ ಮೂರು ಗಂಟೆ ಮೂವತ್ತೈದು ನಿಮಿಷ ಐತೆ. ಆದರೆ ಇವ ಮೂರು ಗಂಟೆ ಮೂರು ಗಂಟೆ ಹತ್ತು ನಿಮಿಷಕ್ಕೆಲ್ಲ ಹುಬ್ಳಿ ರೀಚ್ ಆಗ್ಬಿಡ್ತಾನೆ ರೀ. ಬರೀ ಇವತ್ತು ಎಷ್ಟೊತ್ತಿಗೆ ಹೋಗ್ತಾನೆ ನೋಡುನು. ಸೂಪರ್ ಫಾಸ್ಟ್ ನಿಮ್ಗೆ ಇದಕ್ಕೆ ವಂದೇ ಭಾರತಕ್ಕೆ ಇದಕ್ಕೆ ಒಂದ ಸಣ್ಣ ಡಿಫ್ರೆನ್ಸ್ ನೋಡ್ರಿ. ಏನು ವಂದೇ ಭಾರತ್ ಬಂದ್ಬಿಟ್ಟು ಅರಸೀಕೆರೆ ಒಳಗೆ ಸ್ಟಾಪ್ ಇಲ್ಲ, ಈ ಟ್ರೈನ್ ಅರಸೀಕೆರೆ ಒಳಗೆ ಸ್ಟಾಪ್ ಅದ ರೀ. ಅದು ಬಿಟ್ರೆ ಬೇರೆ ಏನು ಮೇಜರ್ ಚೇಂಜಸ್ ಇಲ್ಲ. ಇಷ್ಟು ಫಾಸ್ಟ್ ಹೋಗ್ತಾನಲ್ರಿ. ಯಶವಂತಪುರ ಆದಿಂದ ಅಪ್ ಟು ದಾವಣಗೆರೆ ತನ ಇದ್ರದ್ದು ಪೂರ್ತಿ ಒನ್ ತರ್ಟಿ ಆಕ್ಷನ್ ಸಿಗತ್ತ. ಬರ್ರಿ, ಯಾಕಂದ್ರೆ ಜನರಲ್ನಾಗ ಟ್ರಾವೆಲ್ ಮಾಡೋದ್ರಿಂದ ಕಂಪ್ಲೀಟ್ ಎಚ್ಚರ ಇರ್ಬೇಕಾಗತ್ತೆ ನೋಡ್ರಿ. ರಾಜಧಾನಿ ಡಿಪಾರ್ಟ್ ಆತ್ ನೋಡ್ರಿ. ಅದ್ರದ್ದು ಜನರೇಟರ್ ಕಾರ್ ಬಂದ್ಬಿಟ್ಟು ಅಲ್ಲೈತಿ. ಇದಕ್ಕೆ ಎರಡು ಇವನ್ ಹಾಕ್ಯಾರ್ರಿ ಲಗೇಜ ವ್ಯಾಗನ್ಗಳು, ಹೈ ಕೆಪಾಸಿಟಿ ಪಾರ್ಸಲ್ ವ್ಯಾನ್ ರೀ. ಕರೆಕ್ಟ್ ಎಷ್ಟೊತ್ತಿಗೆ ಅಂದ್ರೆ ಎಂಟು ಗಂಟೆಗೆ ಡಿಪಾರ್ಟ್ ಆಗತ್ತೆ ರೀ ಇದು. ಒಂದು ನಿಮಿಷ ಹೆಚ್ಚು ಕಡಿಮೆ ಇಲ್ಲ ನೋಡ್ರಿ. ರಾಜಧಾನಿ ಕರೆಕ್ಟ್ ಎಂಟು ಗಂಟೆಗೆ ಡಿಪಾರ್ಟ್ ಆಯ್ತು. ನಮ್ಮ ಟ್ರೈನ್ ಡಿಪ್ ನಮ್ಮ ಟ್ರೈನ್ ಡಿಪಾರ್ಟ್ ಆಗಕ್ಕೆ ಇನ್ನೂ ಒಂದು ತಾಸು ಐತಿ. ಬರ್ರಿ, ಇದ್ರ ಕಂಪ್ಲೀಟ್ ಜರ್ನಿ ಮಾಡೋನು. ಇದ್ರ ಫೇರ್ ಏನ ರೂಟ್ ಏನ ಅಂತ ಹೋಗ್ತಾವ. ರೂಟ್ ಏನೂ ಇಲ್ರಿ, ಹೇಳಬಿಟ್ಟಿಲ್ಲ, ವಂದೇ ಭಾರತ್ ರೂಟ್ ಇದು. ಕೆ ಎಸ್ ಆರ್ ಬೆಂಗಳೂರು ಆದ್ಕೂಡಲೇ ನೆಕ್ಸ್ಟ್ ಯಶವಂತಪುರ, ಯಶವಂತಪುರ ಆದ್ಕೂಡಲೇ ತುಮಕೂರ, ತುಮಕೂರು ಆದಿಂದ ಅರಸೀಕೆರೆ, ಅರಸೀಕೆರೆ ಆದಿಂದ ದಾವಣಗೆರೆ, ದಾವಣಗೆರೆ ಆದಿಂದ ಒಮ್ಮೆ ಡೈರೆಕ್ಟ್ ಹುಬ್ಳಿ ರೀ.
ಹಾವೇರಿ, ಹರಿಹರ ಎಲ್ಲೂ ಸ್ಟಾಪ್ ಇಲ್ಲ. ಹುಬ್ಳಿ, ಹುಬ್ಳಿ ಆದಿಂದ ಧಾರವಾಡ, ಧಾರವಾಡ ಆದಿಂದ ಡೈರೆಕ್ಟ್ ಬೆಳಗಾವಿಗೆ ಹೋಗತ್ರಿ ಇದು. ಬೆಳಗ್ಗೆ ಏಳು ಗಂಟೆಗೆ ಹಿಂಗೆ ಅದು, ಅಂದ್ರೆ ಏಳು ಗಂಟೆ ಶೆಡ್ಯೂಲ್ ಅದ, ಬಟ್ ಆರು ಐದು ಐವತ್ತಕ್ಕೆಲ್ಲ ಹೋಗ್ಬಿಡತ್ತೆ ರೀ ಇದು. ಬರ್ರಿ, ಜರ್ನಿ ಸ್ಟಾರ್ಟ್ ಆಗಲಿ, ತೋರಿಸ್ತೇನೆ ನಿಮಗೆ. ಇವತ್ತು ನಾವು ಹೊರಟಿರುವಂಥ ಟ್ರೈನ್ ನಂಬರ್ ಬಂದುಬಿಟ್ರಿ, ನೀವು ಟೈಟಲ ತಮ್ನಿಲ್ನಾಗ ನೋಡೇ ಬಿಟ್ಟಿರ್ತೀರಿ, ಕೆ ಎಸ್ ಆರ್ ಬೆಂಗಳೂರಿಂದ ಬೆಳಗಾವಿ ತನ ಟ್ರೈನ್ ನಂಬರ್ ಬಂದ್ಬಿಟ್ಟು two zero six five three ರೀ. ಅಂದ್ರೆ belagavi ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಟ್ರೈನ ಪ್ಲಾಟ್ಫಾರ್ಮ್ ನಂಬರ್ ಹತ್ತರಿಂತ ಹೊರಡುತ್ತಾ. ಈ ಟ್ರೈನ ನಾನು ಸ್ವಲ್ಪ ಹಿಂದಿನ ವೀಡಿಯೋದಾಗೆಲ್ಲ ಹೇಳಿದ್ದೆ ರೀ, ಕೆಂಗೇರಿ ಒಳಗೆ ಶಂಟ್ ಮಾಡಿರ್ತಾರೆ, ಅದು ರಾಣಿ ಚೆನ್ನಮ್ಮ ಅಂತ ಮಾಡಿದ್ದೆ. ಇಲ್ಲ, ಕೆಂಗೇರಿ ಒಳಗೆ ಶಂಟ್ ಮಾಡೋದು ಇದೇ ಗಾಡ್ರಿ ಅದು. ನನ್ಗೆ ಕನ್ಫ್ಯೂಷನ್ ಐತಿ, ಕೆಂಗೇರಿ ಒಳಗೆ ರಾಣಿ ಚೆನ್ನಮ್ಮ ಮತ್ತು ಏನು ಬೆಳಗಾವಿ ಸೂಪರ್ ಫಾಸ್ಟ್ ಎರಡು ರೇಕ್ ಶೇರಿಂಗ್ ಅದಾವೆ ರೀ. ಅದನ್ನ ಶಂಟ್ ಮಾಡಿರ್ತಾರೋ ಏನು ಇದನ್ನು ತೊಗೊಂಡೋಗಿ ಶಂಟ್ ಮಾಡಿರ್ತಾರೋ ಗೊತ್ತಿಲ್ಲ. ಒಟ್ಟು ಎರಡು ಒಂದು ಅಲ್ಲಿ ಹೋಗಿ ತೊಗೊಂಡು ತರ್ಬಿರ್ತಾರೆ ರೀ. ನಿಮ್ಗೆ ಇನ್ನು ಇದ್ರದ ರೇಕ್ ಪೊಸಿಷನ್ ಹೇಳ್ಬೇಕಂದ್ರೆ ರೀ, ಅಂದ್ರೆ ಕೋಚ್ ಕಾಂಬಿನೇಷನ್ ಹೇಳ್ಬೇಕಂದ್ರೆ ಒಂಬತ್ತು ಸ್ಲೀಪರ, ನಾಲ್ಕು ಜನರಲ್, ಒಂದು ಎಸ್ ಎಲ್ ಆರ್, ನೆಕ್ಸ್ಟ್ ನಾಲ್ಕು ಥರ್ಡ್ ಎ ಸಿ, ಒಂದು ಥರ್ಡ್ ಎ ಸಿ ಎಕನಾಮಿ ರೀ, ಒಂದು ಸೆಕೆಂಡ್ ಎ ಸಿ, ಒಂದು ಫಸ್ಟ್ ಎ ಸಿ, ಇಷ್ಟು ಕೋಚ್ ಸಿಗ್ತಾವೆ ಇದ್ರೊಳಗೆ. ಇದ್ರೊಳಗೆ ಒಂಬತ್ತು ಸ್ಲೀಪರ್ ಅದಾವೆ ರೀ. ಯಾಕಂತ ಗೊತ್ತಿಲ್ಲ, ಹತ್ತು ಸ್ಲೀಪರ್ ಇಲ್ಲಿ ಇದ್ರೊಳಗೆ. ನೋಡಿದ್ರೆ ಲಿಮಿಟೆಡ್ ಸ್ಟಾಪ್ ಐತಿ, ಸ್ಟೇಷನ್ ಪ್ಲಾಟ್ಫಾರ್ಮ್ ಸಣ್ಣ ಏನು ಐತೆ ಅನ್ನಂಗಿಲ್ಲ. ಆದರೂ ಇದ್ರೊಳಗೆ ಇನ್ನೂ ಎರಡು ಜನರಲ್ಲರ ಎರಡು ಸ್ಲೀಪರ್ ಹಾಕ್ಬೋದಿತ್ತು. ಬರ್ರಿ, ಏನಾರ ಫ್ಯೂಚರ್ದಾಗ ಹಾಕ್ತಾರೆ ನೋಡುನು. ಟ್ರೈನ್ ಡಿಪಾರ್ಟ್ ಆಗಲಿ ಹೇಳ್ತೇನೆ. ಈ ಟ್ರೈನಿಂದ ನಿಮಗೆ ಲೋಕೋ ತೋರಿಸ್ಬೇಕನ್ನಿ, ಆದ್ರೆ ಹುಬ್ಳ್ಯಾಗ ತೋರಿಸ್ತೇನೆ ರೀ. ಯಾಕಂದ್ರೆ ಇಲ್ಲಿ ನಾ ಲೋಕೋ ತೋರ್ಸಕ್ಕೆ ಹೋದ್ನಂದ್ರೆ, ಸೀಟ್ ಬಿಟ್ಟು ಹೋದ್ನಂದ್ರೆ ವಾಪಸ್ ನನಗೆ ಸೀಟ್ ಸಿಗೋದಿಲ್ಲ. ನನ್ನ ಜೊತೆ ಲ್ಯಾಪ್ಟಾಪ್ ಐತಿ, ಅದ್ರ ಸಂಬಂಧ ಸೀಟ್ ಕಾಯ್ಬೇಕು ರೀ ಜನರಲ್ ಒಳಗೆ. ಸ್ಲೀಪರ್ ಇತ್ತಂದ್ರೆ ಫಸ್ಟಿಗೆ ನಿಮಗೆ ಲೋಕೋ ತೋರಿಸಿ ಈ ಕಡೆ ಬರ್ತಿದ್ದೆ. ಹುಬ್ಳಿ ಒಳಗೆ ತೋರಿಸ್ತೀನಿ ಬರ್ರಿ ಲೋಕೋ, ಯಾಕಂದ್ರೆ ಎಕ್ಸಿಟ್ ಅಂತಕ ಲೋಕೋ ಹೋಗಿ ನಿಂದ್ರತ್ತ. ನಾನು ಲಾಸ್ಟ್ ಅದೀನಿ ಈ ಕೋಚ್ನಾಗ ತೋರಿಸ್ತೀನಿ ನೋಡ್ರಿ. ನಮ್ಮ ಟ್ರೈನ್ ಹೊರಡಾಕಿನ್ನ ಐವತ್ತೈದು ನಿಮಿಷ ಟೈಮ್ ಅದ. ಕೋಚ್ನಾಗಿನ ಲೈಟ್ಸ್ ಆನ್ ಆಗಿಲ್ಲ, ಕತ್ಲು ಕತ್ಲು ಐತಿ ಜನರಲ್ ಕೋಚ್ ಪೂರ, ಏನೂ ಕಾಣಿಸಂಗಿಲ್ಲ ನಿಮ್ಗೆ. ಆ ಕಡೆ ನಿಂತಿರೋದು ಟ್ರೈನ ರಾಣಿ ಚೆನ್ನಮ್ಮ ನೋಡ್ರಿ. ಯಾಕಂದ್ರೆ ಎರಡು ಸೇಮ್ ಅದಾವ್ರಿ ನೋಡ್ರಿ. Sangli, K S R Bengaluru, Belagavi ಅಂತೇಳಿ ಐತಿ. ಅದು ರಾಣಿ ಚೆನ್ನಮ್ಮ ರೀ. ಇದು ಪ್ಲಾಟ್ಫಾರ್ಮ್ ನಂಬರ್ ಹತ್ತರಿಂದ ಹೋದಿಂದ ವಾಪಸ್ ಇನ್ನು ತೆಗೆದು ಎಂಟಕ್ಕರ ಒಂಬತ್ತಕ್ಕರ ಹತ್ತಕ್ಕರ ಹಾಕ್ತಾರೆ. ಅವೈಲಬಿಲಿಟಿ ಪ್ಲಾಟ್ಫಾರ್ಮ್ ಹೆಂಗಿರ್ತೈತೆ ಹಂಗೆ ರೀ ಹಾಕಿ ಓಡಿಸ್ತಾರೆ ಇದನ್ನು. ಈ ಟ್ರೈನು ಭಾಳ ರಶ್ ಆಗತ್ತೆ ರೀ, ಯಾಕಂದ್ರೆ ಹುಬ್ಳಿ ಸೈಡ್ ಆರೂವರೆ ನಂತರ ಹೊರಡೋದು ಫಸ್ಟ್ ಟ್ರೈನ್ ಇದೆ ರೀ. ಆರೂವರೆಗೆ ಫಸ್ಟ್ ಗೋಲ್ ಗುಂಬಜ್ ಹೋಗತ್ತ, ಗೋಲ್ ಗುಂಬಜ್ ಆಗನ ಇದು ಹೊರಡತ್ತೆ ರೀ. ಈಗ ಹಂಪಿ ಎಕ್ಸ್ಪ್ರೆಸ್ ಬರತ್ತೆ ರೀ, ಬಟ್ ಅದು ಧರ್ಮಾವರಂ ಮ್ಯಾಗ ಗುಂತ್ಕಲ್ ಮ್ಯಾಗ ಬರ್ತಾನೆ ರೀ ಅವ. ಸುತ್ತಾಶೆ ಗದಗ ಜಂಕ್ಷನ್ ಮ್ಯಾಗ ಬರ್ತಾನೆ. ಇದು ಡೈರೆಕ್ಟ್ ಅರಸೀಕೆರೆ ಜಂಕ್ಷನ್ ಮ್ಯಾಗ ಹೋಗು ಎರಡ ರೀ. ಅಂದ್ರೆ ಅರ್ಲಿ ರೀ, ಈವ್ನಿಂಗ್ ಅರ್ಲಿ ಈವ್ನಿಂಗ್ ಅನ್ಬೋದು ನೋಡ್ರಿ. ಆರೂವರೆಗೆ ಗೋಲ್ ಗುಂಬಜ್ ಹೋಗತ್ತೆ ರೀ. ಅದಾಗನ ನೆಕ್ಸ್ಟ್ ಒಂಬತ್ತು ಗಂಟೆ ಟ್ರೈನೇ ಇದೆ ರೀ. ಇದಾದಿಂದ ಒಂದೊಂದು ಒಂದೊಂದು ಡಿಪಾರ್ಟ್ ಆಗ್ತಾರೆ. ಇದಾದಿಂದ ಸ್ಪೆಷಲ್, ವೀಕ್ಲಿ ಸ್ಪೆಷಲ್, ನೆಕ್ಸ್ಟ್ ಅದಾದ್ಮೇಲೆ ರಾಣಿ ಚೆನ್ನಮ್ಮ, ರಾಣಿ ಚೆನ್ನಮ್ಮ ಆದಿಂದ ಒಂದು ಪ್ಯಾಸೆಂಜರ್ ಟೈಪ್ ಗಾಡಿ ರೀ. ಅಂದ್ರೆ ಎಲ್ಲ ಕಡೆ ಸ್ಟಾಪ್ ಅದ ರೀ ಅದು ಎಕ್ಸ್ಪ್ರೆಸ್. ಒಂಬತ್ತು ಗಂಟೆಗೆ ಬರುತ್ತೆ ರೀ ಅದು ಹುಬ್ಳಿಗೆ, ಅದು ರನ್ ಆಗ್ತಾವೆ ರೀ. ಈಗ ಫಸ್ಟ್ ಹೊಡೋದಿದ್ದಾರೆ, ಇನ್ನೂ ಒಂದು ತಾಸು ಐತಿ. ಟ್ರೈನ್ ಬೇಜಾನ್ ರಶ್ ಆಗತ್ತೆ ರೀ ಇದು. ನೋಡ್ರಿ, ಹುಬ್ಳಿಯಿಂತ್ರ ಬೆಂಗಳೂರಿಗೆ ಬರೋ ಜನಶತಾಬ್ದಿ ಟ್ರೈನ್ ಬಂತು ನೋಡ್ರಿ ಈಗ ಪ್ಲಾಟ್ಫಾರ್ಮ್ ನಂಬರ್ ಒಂಬತ್ತಕ್ಕೆ. ಇದು ಒಂಬತ್ತು ಗಂಟೆಗೆ ಒಂಬತ್ತಕ್ಕೆ ಅರೈವಲ್ ಇರ್ತೈತಿ. ಜಲ್ದಿನ ಬಂದಾನ, ಎಂಟು ನಲವತ್ತೈದು ಆಗತ್ತೈತಿ. ಹುಬ್ಳಿ ಶೆಡ್ಡಿಂದ ಐತಿ ನೋಡ್ರಿ ವ್ಯಾಪ್ ಸೆವೆನ್ ಲೋಕೋ.
ಇದಕ್ಕೆ ಇದು ಎಕ್ಸ್ಟ್ರಾ ಬೋಗಿ ಹಾಕೊಂಬಂದಿರ್ಬೇಕ. A C first cum two tier. ಇದು ಸಿಟ್ಟಿಂಗ್ ಎಲ್ಲ ಸ್ಲೀಪಿಂಗ್ ಐತಿ. ಆ ಕಡೆಂತ್ರ ಅದ ನೋಡ್ರಿ. ಹಾಂ, ಅಲ್ಲಿ ಜನ್ರೇಟರ್ ಕಾರಿಂದ ಇವೆರಡು ಎಕ್ಸ್ಟ್ರಾ ಬೋಗಿ ಹಾಕೊಂಬಂದಾರ್ರಿ. ಟೈಮ್ ಆಗತೈತಿ ಎಂಟು ಗಂಟೆ ನಲವತ್ತೈದು ನಿಮಿಷ. ನಮ್ಮ ಟ್ರೈನು ಸಣ್ಣಂಗೆ ಪ್ಯಾಕ್ ಆಗತೈತಿ. ಇನ್ನೊಂದು ಹದಿನೈದು ನಿಮಿಷ ಡಿಪಾರ್ಟ್ ಹಾಕೊಂಡ್ರಿ. ನೋಡ್ರಿ, ಟ್ರೈನ್ ಅನೌನ್ಸ್ಮೆಂಟ್ ಆಗಾಕತ್ತೈತಿ, ಇನ್ನು ಎರಡು ನಿಮಿಷಕ್ಕೆ ಹೊರಡ್ತೈತಿ. ಟೈಮ್ ಆಗಾಕತ್ತೈತಿ ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷ. ಇದು ಸದ್ಯ ಡಿಪಾರ್ಟ್ ಆಗತ್ತಿ. ಬರ್ರಿ, ಡಿಪಾರ್ಚರ್ ತೋರಿಸ್ತೇನೆ. ಇದ್ರ ನೆಕ್ಸ್ಟ್ ಅಫಿಷಿಯಲ್ ಹಾಲ್ಟ್ ಬಂದ್ಬಿಟ್ಟು ಇನ್ನು ಒಮ್ಮೆ ಯಶವಂತಪುರ ರೀ. ಇಲ್ಲಿ ಕೆ ಎಸ್ ಆರ್ ಬೆಂಗಳೂರು ಒಳಗೆ ಅಷ್ಟೇನು ರಶ್ ಆಗಿಲ್ಲ, ಯಶವಂತಪುರದಾಗ ಫುಲ್ ರಶ್ ಆಗತ್ತೆ ರೀ ಇದು. ನೋಡ್ರಿ, ಟೈಮ್ ತೊಂಬತ್ತು ಗಂಟೆ, ಕರೆಕ್ಟ್ ಡಿಪಾರ್ಚರ. ವಿಸಲ್ ಹಾಕಿದ್ರು ನೋಡ್ರಿ, ಸಿಗ್ನಲ್ ಹಾಕತ್ತಿ.
ಬಂದ್ಬಿಡು ಒಳಗೆ ನೀನು, ನಾನು ಅಲ್ಲಿ ನಿಂತ್ಕೊಂತೀನಿ.
ಡೋರ್ನಾಗ ರಶ್ ಅದ, ನಿಂತಾರ. ಅದಕ್ಕೆ ಒಳಗಿಂತ್ರ ತೋರ್ಸೋಕ್ಕಾಗಲಿಲ್ಲ, ಹೊರಗಿಂತ್ರ ತೋರ್ಸೋಕ್ಕಾಗಲಿಲ್ಲ, ಒಳಗಿಂತ್ರ ತೋರ್ಸಾಕ್ತೇನೆ ಬರ್ರಿ. ಡೋರ್ನಾಗ ಭಾಳ ರಶ್ ಅದ ನೋಡ್ರಿ. ಆಗಳ ಬಂದು ಜನ್ ಶತಾಬ್ದಿ ನಿಂತೈತಿ ನೋಡ್ರಿ. ಇನ್ನು ಪ್ಲಾಟ್ಫಾರ್ಮ್ ದಾಟಿಲ್ಲ, ಆಗ ಸ್ಪೀಡ್ ಕ್ಯಾಪ್ಚರ್ ಮಾಡಿದ. ಬರ್ರಿ, ಯಶವಂತಪುರದಾಗ ಸಿಗ್ತೀನಿ. ನೋಡ್ರಿ, ಟ್ರೈನಿಗೆ ಯಶವಂತಪುರ ಜಂಕ್ಷನ್ಗೆ ಬಂತ. ಡೋರ್ನಾಗ ಭಾಳ ಜನ ಅದಾರ, ಅದಕ್ಕೆ ಡೋರ್ ಹತ್ರ ಹೋಗಿಲ್ಲ. ಆಮ್ಯಾಗ ಡಿಪಾರ್ಚರ್ ತೋರಿಸ್ತೀನಿ ಬರ್ರಿ ನಿಮ್ಗೆ ಯಶವಂತಪುರ ಜಂಕ್ಷನ್ದ. ಆ ಕಡೆ ಒಂದು ಯಾವುದೋ ಟ್ರೈನ್ ನಿಂತೈತಿ. ಯಶವಂತಪುರದಾಗ ಬರೇ ಒಂದೇ ನಿಮಿಷ ನಿಂತಿತ್ತು, ಎರಡು ನಿಮಿಷ ಅಷ್ಟೇ ನಿಂತಿತ್ತು ರೀ, ಒಂದು ನಿಮಿಷ ಅಲ್ಲ. ನೋಡ್ರಿ, ಯಶವಂತಪುರದಾಗ ಟ್ರೈನ್ ಬರೀ ಒಂದು ಎರಡು ನಿಮಿಷ ಅಷ್ಟೇ ನಿಂತಿತ್ತು, ಡಿಪಾರ್ಟ್ ಆಯ್ತು. ಟೈಮ್ ಆಗಾಕತ್ತೈತಿ ಒಂಬತ್ತು ಹದಿನೈದು. ಆನ್ ಟೈಮಿಗೆ ಡಿಪಾರ್ಟ್ ಆಗೈತಿ. ಅಂದ್ರೆ ಒಂದು ಐದು ನಿಮಿಷ ಸ್ಲ್ಯಾಗ್ ಇರುತ್ತೆ ರೀ. ಒಂಬತ್ತು ಹತ್ತಕ್ಕೆ ಬಂದು ಒಂಬತ್ತು ಹನ್ನೆರಡಕ್ಕೆ ಡಿಪಾರ್ಟ್ ಆಗಬೇಕಿತ್ತು, ಒಂಬತ್ತು ಹದಿಮೂರಕ್ಕೆ ಬಂದು ಒಂಬತ್ತು ಹದಿನೈದಕ್ಕೆ ಡಿಪಾರ್ಟ್ ಆಗತೈತಿ. ಬರೀ ಆ ಕಡೆ ಒಂದು ಯಾವುದೋ ಗಾಡಿ ನಿಂತೈತಿ, ಯಾವ್ದು ಗೊತ್ತಾಗೋಲಾಗೈತೆ ಅದ. ಯಾಕಂದ್ರೆ ರಶ್ ಐತಲ್ಲ, ಸೀಟ್ ಬಿಟ್ಟರೆ ಸಿಗಂಗಿಲ್ಲ. ಜನರಲ್ದಾಗ ಹಿಂಗೆ ಆಗತ್ತೆ ನೋಡ್ರಿ. ನೋಡ್ರಿ, ಆ ಟ್ರೈನ್ ಕೊಯಂಬತ್ತೂರು ಎಕ್ಸ್ಪ್ರೆಸ್ ರೀ ಅದ. ಲೋಕಮಾನ್ಯ ತಿಲಕಿಂತ್ರ ಬಂದೈತಿ. ರೇಕ್ ಶೇರಿಂಗ್ ಐತೆ ರೀ ಇದು. ನೋಡ್ರಿ, ಕೊಯಂಬತ್ತೂರು ಎಕ್ಸ್ಪ್ರೆಸ್ ಅಂತ ಐತಿ. ಬರೀ ಯಶವಂತಪುರ ಡಿಪಾರ್ಟ್ ಆದ್ವಿ. ನೆಕ್ಸ್ಟ್ ಇನ್ನು ಒಮ್ಮೆ ಇದ್ರದ್ದು ಬಂದು ಅಫಿಷಿಯಲ್ ಹಾಲ್ಟ್ ಬಂದ್ಬಿಟ್ಟು ತುಮಕೂರು, ತುಮಕೂರಾಗ ಸಿಗ್ತೀನಿ. ನೋಡ್ರಿ, ಯಶವಂತಪುರ ದಾಟ್ತಿ ದಾಟಿದ ಕೂಡಲೇ ಈ ಟ್ರೈನಿಂದ ಒನ್ ತರ್ಟಿ ಆ್ಯಕ್ಷನ್ ಚಾಲು ಆಕತ್ ನೋಡ್ರಿ. ನಾ ಟ್ರೈನ್ ಒಳಗೆ ನೈಂಟಿ ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಾಗ ಐತಿ. ಯಾಕಂದ್ರೆ ಇದ್ರ ಹಿಂದೆ ಭಾಳ ವೀಕ್ಲಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಬರ್ತಾವ್ರಿ. ಎಸ್ ಎಮ್ ವಿ ಟಿಯಿಂದ ಬರ್ತೈತಿ. ನೆಕ್ಸ್ಟ್ ಬಾನಸ್ವಾಡಿ ಅಂತನೂ ಟ್ರೈನ್ಗಳು ಬರ್ತಾವ್ರಿ. ಅದ್ರ ಸಂಬಂಧ ಇದನ್ನ ಜಲ್ದಿ ಮುಂದೆ ಬಿಟ್ಬಿಡ್ತಾರ. ಇದ್ರ ಹಿಂದೆ S M V T Bengaluru weekly super fast ಬರುತ್ತೆ ರೀ, ಅದು ಹುಬ್ಳಿದ. ಅದಾದ ನೆಕ್ಸ್ಟ್ ಬಾನಸ್ವಾಡ್ಯಾಗ ಒಂದು ಟ್ರೈನ್ ಐತ್ರಿ, ಆ ಟ್ರೈನ್ ಬರುತ್ತಾ. ಅದಕ್ಕೆ ಇದನ್ನ ಜಲ್ದಿ ಬಿಟ್ಬಿಡ್ತಾರ ನೋಡ್ರಿ. ಒನ್ ತರ್ಟಿ ಆ್ಯಕ್ಷನ್ ಸದ್ದ ಸ್ಟಾರ್ಟ ರೀ.
ನೋಡ್ರಿ ಸ್ಪೀಡ್ ನೋಡ್ರಿ, ಒನ್ ಟ್ವೆಂಟಿ ಆಲ್ರೆಡಿ. ಇದು ಎಲ್ ಎಚ್ ಬಿ ಕೋಚ್ ಆಗಿರೋದ್ರಿಂದ ಅಪ್ ಟು ಒನ್ ತರ್ಟಿಗೆ ಇದು ರೂಟು ಪರ್ಮಿಸಿಬಲ್ ಐತ್ರಿ. ಒನ್ ತರ್ಟಿನ ಹೊಕ್ಕನ್ರಿ ಪೂರ ಫುಲ್ ಸ್ಪೀಡ್ ಅದ ರೀ. ಒಂದು ಸ್ವಲ್ಪ ಜರ್ಕ್ ಆಗೋದಲ್ರಿ ಇದು I C F ಗತಿ. I C F ಹಂಡ್ರೆಡ್ನಾಗ ಹೊಂಟ್ರೆ ರಗಡ್ ಅಡ್ಗಾಡ್ತೈತಿ. ಇದು ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಹೊಂಟ್ರೆ ಒಂದು ಸ್ವಲ್ಪ ಜರ್ಕ್ ಆಗೋಲ್ತು ನೋಡ್ರಿ. ನೋಡ್ರಿ ಟ್ರೈನ್ ಏನು ಭಾಳ ಡಿಲೇ ಇಲ್ಲ, ಬರೀ ಹತ್ತು ನಿಮಿಷ ಲೇಟಾಗಿ ಅಷ್ಟೇ. ಅಂದ್ರೆ ಒಂಬತ್ತು ಗಂಟೆ ಐವತ್ತೊಂದು ನಿಮಿಷಕ್ಕೆ ತುಮಕೂರಿಗೆ ಬರಬೇಕಿತ್ತು. ಹತ್ತು ಗಂಟೆ ಒಂದು ಹತ್ತು ಗಂಟೆ ಆಗತ್ತದ ಕರೆಕ್ಟ ತುಮಕೂರಿಗೆ ಎಂಟ್ರಿ ಆತ್ರಿ. ಹತ್ತು ನಿಮಿಷ ಅಷ್ಟೇ ಡಿಲೇ ಐತಿ. ಇದು ಡಿಲೇನೇ ಅಲ್ಲ, ಯಾಕಂದ್ರೆ ಅಲ್ಲಿ ಸ್ಪೀಡ್ ರೆಸ್ಟ್ರಿಕ್ಷನ್ ಇರ್ತಾವೆ ರೀ, ಸೆಕ್ಷನ್ ರೆಸ್ಟ್ರಿಕ್ಷನ್ ಅಂತ ಅಲ್ಲಿ ಸ್ವಲ್ಪ ಸ್ಲೋ ಮಾಡಿರ್ತಾರೆ. ಇದು ಆ್ಯಕ್ಚುಲಿ ಡಿಲೇ ಅಲ್ರಿ, ಅಲ್ಲಿ ಸೆಕ್ಷನ್ ಸ್ಪೀಡ್ ರೆಸ್ಟ್ರಿಕ್ಷನ್ ಇರ್ತಲ್ಲ ಅದ. ಅದು ಶಿವಮೊಗ್ಗ ಎಮು ಐತ್ರಿ, ಅದ ಡೆಮೋ ಅಲ್ಲ, ಈ ಕಡೆ ಡೆಮೋ ಹಾಕಿರ್ತಾರೆ. ಎಲೆಕ್ಟ್ರಿಕಲ್ ಮಲ್ಟಿಪಲ್ ಯೂನಿಟ್ ಐತೆ ಅದ. ಅದು I think Shivamogga Tumakuru EMU ಅನ್ಕೋತೀನಿ. ನೋಡೋಣ ಬರ್ರಿ, ಇನ್ನು ಒಂದೇ ನಿಮಿಷ ಇಲ್ಲಿ ಹಾಲ್ಟ ಡಿಪಾರ್ಟ್ ಆಕತಿ ಟ್ರೈನ್. ಅಷ್ಟೇನು ಹೇಳ್ಕೊಳ್ಳುವಷ್ಟೇನು ರಶ್ ಇಲ್ಲ. ಇದ್ರ ನೆಕ್ಸ್ಟ್ ಅಫಿಷಿಯಲ್ ಹಾಲ್ಟ್ ಬಂದ್ಬಿಟ್ಟು ಅರಸೀಕೆರೆ ರೀ. ತುಮಕೂರಿಂದ ಅರಸೀಕೆರೆ ಹಿಂಗೆ ಹೊಕ್ಕಂಡ್ರಿ ನೀವು. ಅದು ಹೊಸ ರೇಕ್ ಐತೆ ನೋಡ್ರಿ, ಟ್ವೆಂಟಿ ಫೋರ್ ಅಂದ್ರೆ ಇದೇ ಇಯರ್ ಮ್ಯಾನುಫ್ಯಾಕ್ಚರ್ ಆಗಿದ್ದೈತಿ ನೋಡ್ರಿ. ಎರಡು ನಿಮಿಷ ಅಫಿಷಿಯಲ್ ಅಂದ್ರೆ ಎರಡು ನಿಮಿಷ ಅಫಿಷಿಯಲ್ ಹಾಲ್ಟ್ ಆದಿಂದ ಡಿಪಾರ್ಟ್ ಆಯ್ತು, ಲೇಟ್ ಆಯ್ತು ಒಂದು ಸ್ವಲ್ಪ. ಹತ್ತು ಐದು ಆಗಾಕತೈತಿ, ಡಿಪಾರ್ಟ್ ಆದ್ವಿ ನೋಡ್ರಿ ತುಮಕೂರು. ಇದನ್ನೂ ರಿನೋವೇಷನ್ ಮಾಡಾಕತ್ತಾರೆ ನೋಡ್ರಿ, ಪ್ಲಾಟ್ಫಾರ್ಮ್ ವರ್ಕ್. ವಿಂಡೋ ತೆಗ್ದೀನಿ, ವಿಂಡೋ ಹಾಕ್ತೇನೆ ರೀ, ಯಾಕಂದ್ರೆ ಗಾಳಿ ಬರುತ್ತೆ, ಥಂಡಿ ಐತಿ ನೋಡ್ರಿ. ನೋಡ್ರಿ ಹತ್ತು ಗಂಟೆ ಐದು ನಿಮಿಷ. ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಅರಸೀಕೆರೆ ಜಂಕ್ಷನ್ಗೆ ಬರ್ಬೇಕಿತ್ತು. ಹನ್ನೊಂದು ಇಪ್ಪತ್ತು ಅಂದ್ರೆ ಹನ್ನೆರಡು ನಿಮಿಷ ಡಿಲೇ ಆಗಿ ಟ್ರೈನ್ ಫೈನಲಿ ಅರಸೀಕೆರೆ ಜಂಕ್ಷನ್ಗೆ ಬಂದೈತೆ ನೋಡ್ರಿ. ಪ್ಲಾಟ್ಫಾರ್ಮ್ ನಂಬರ್ ಒಂದಕ್ಕೆ ಬಂತ್ರಿ ಅರಸೀಕೆರೆ ಒಳಗೆ. ಬಾ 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 ಬಾ, ಭಾರಿ ಪ್ರಿಯಾರಿಟಿ ಐತೆ ನೋಡ್ರಿ ಟ್ರೈನಿಗೆ. ಪ್ಲಾಟ್ಫಾರ್ಮ್ ಒಂದ್ರೊಳಗೆ ನೋಡ್ರಿ. ಬರ್ರಿ ಡಿಪಾರ್ಟ್ ಆಗೋಣ. ಇದಾದ್ಮೇಲೆ ಸೀದಾ ಒಮ್ಮೆ ಒಂದು ಗಂಟೆಗೆ ದಾವಣಗೆರೆ ನೋಡ್ರಿ. ನೋಡ್ರಿ ಅರಸೀಕೆರೆ ಒಳಗೆ ನಮ್ಮ ಗಾಡಿ ಪ್ಲಾಟ್ಫಾರ್ಮ್ ಒನ್ರಾಗ ಮೇನ್ ಲೈನಾಗ ಹಾಕ್ಯಾರ. ಯಾಕಂದ್ರೆ ಈಗ ಮೈಸೂರು ಸ್ವರ್ಣ ಜಯಂತಿ ಸೂಪರ್ ಫಾಸ್ಟ್ ಹೋಗೈತಿ ಇದ್ರ ಮುಂದೆ. ಅದು ಈಗ ಅರಸೀಕೆರೆ ಡಿಪಾರ್ಟ್ ಆಗಿ ಬಾನಾವರ್ ನಿಯರ್ ಐತಿ. ಅದು ಆಲ್ಮೋಸ್ಟ್ ಅಲ್ಲಿ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಮುಂದೆ ಹೋಗುತ್ತಾನೆ ಈ ಗಾಡಿ ಬಿಡಂಗಿಲ್ಲ. ಆ ಕಡೆ ಮಂಗಳೂರು ಗಾಡಿ ಬಂದೈತೆ ನೋಡ್ರಿ.
ಅಲ್ಲೇ ನೋಡಾಕ್ತಾರೆ ಅದು ಮಂಗಳೂರು ಘಾಟ್ ನೋಡ್ರಿ. ವಿಜಯಪುರ ಮಂಗಳೂರು ಸ್ಪೆಷಲ್ ಫೇರ್ ರೀ. ಯಾರು ಎಷ್ಟೊತ್ತಿಗೆ ಡಿಪಾರ್ಟ್ ಆಗತ್ತೆ ನೋಡೋಣ. ಸಾರಿ ರೀ, ಅದು ವಿಜಯಪುರ ಮಂಗಳೂರು ಸ್ಪೆಷಲ್ ಫೇರ್ ಅಲ್ಲ, ವಿಜಯಪುರ ಯಶವಂತಪುರ ಸ್ಪೆಷಲ್ ಫೇರ್ ನೋಡ್ರಿ ಅದು. ಇದು ಇಲ್ಲಿಂದ ಈಗ ಅರಸೀಕೆರೆ ಹೋಗುತ್ತಾ, ಅರಸೀಕೆರೆ ಅಂದ್ರೆ ನೆಕ್ಸ್ಟ್ ಒಳಗೆ ಡೈವರ್ಷನ್ ತೊಗೋತಾನೆ ರೀ ದಾವಣಗೆರೆ ಮೇಲೆ. ದಾವಣಗೆರೆ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ ಮ್ಯಾಗ ರೀ ಅವ್ನು ಗದಗ ಜಂಕ್ಷನು, ಗದಗಿಂತ್ರ ಬಾಗಲಕೋಟೆ ಜಂಕ್ಷನ್, ಬಾಗಲಕೋಟೆ ಜಂಕ್ಷನ್ ಅಂತ ವಿಜಯಪುರ ಜಂಕ್ಷನ್ಗೆ ಹೋಗ್ತಾನೆ ನೋಡ್ರಿ. ಟೈಮ್ ಆಗ್ಲಿಕ್ಕತ್ತದ ಹನ್ನೊಂದು ಗಂಟೆ ನಲ್ವತ್ತು ನಿಮಿಷ. ಇನ್ನೇನು ಡಿಪಾರ್ಟ್ ಆಗ್ಬೋದು ಅನ್ಸುತ್ತೆ, ಬರ್ರಿ ನೋಡು. ಆ ಮೈಸೂರು ಸ್ವರ್ಣ ಜಯಂತಿ ಸೂಪರ್ ಫಾಸ್ಟ್ ರೀ, ಒಂದು ತಾಸು ಡಿಲೇ ಆಗೈತೆ ರೀ ಅದು. ಒಂದು ತಾಸು ಡಿಲೇ ಆಗಿದ್ದಕ್ಕೆ ನೋಡ್ರಿ ನಮ್ಮ ಟ್ರೈನ್ ಸಿಕ್ಕಾಪಟ್ಟೆ ಡಿಲೇ ಮಾಡಿಬಿಟ್ರಿ. ನಲ್ವತ್ತು ನಿಮಿಷ ನಮ್ಮ ಟ್ರೈನ್ ಡಿಲೇ ಆತ್ರಿ. ಅದನ್ನ ಮುಂದೆ ಬಿಟ್ಟಿದ್ದಕ್ಕೆ ಇಪ್ಪತ್ತು ನಿಮಿಷ, ನಮ್ಮದು ಇಪ್ಪತ್ತು ನಿಮಿಷ ಡಿಲೇ ಆಗಿ ಬಂದಿತ್ತು, ಮತ್ತು ಅದಕ್ಕೆ ಇಪ್ಪತ್ತು ನಿಮಿಷ ದಾರಿ ಬಿಟ್ಟಿದ್ದಕ್ಕೆ ಟೋಟಲ್ ಎರಡು ಸೇರಿ ನಲ್ವತ್ತು ನಿಮಿಷ ಡಿಲೇ ಆಗಿ ಫೈನಲಿ ಡಿಪಾರ್ಟ್ ಆದ್ವು ರೀ. ಟೈಮ್ ಆಗತೈತಿ ಹನ್ನೊಂದು ನಲ್ವತ್ತ್ಮೂರು ಅರಸೀಕೆರೆ ಜಂಕ್ಷನ್. ಇದೊಮ್ಮೆ ನೆಕ್ಸ್ಟ್ ಅಫಿಷಿಯಲ್ ಹಾಲ್ಟ್ ಬಂದ್ಬಿಟ್ಟು ದಾವಣಗೆರೆ ನೋಡ್ರಿ. ಮೈಸೂರು ಸ್ವರ್ಣ ಜಯಂತಿ ಸೂಪರ್ ಫಾಸ್ಟ್ ಮುಂದೆ ಹೋತ್ಲ ಅದಕ್ಕೆ ಹತ್ಬೇಕಂತೇಳಿ ಯಾರು ಅಂತೀರನ, ಅದು ಐದು ಗಂಟೆಗೆ ಹೋಗತ್ತೆ ರೀ ಹುಬ್ಳಿಗೆ. ಹಾವೇರಿಂತ್ರ ಹುಬ್ಳಿಗೆ ಸಿಕ್ಕಾಪಟ್ಟೆ ಲಾಂಗ್ ಗ್ಯಾಪ್ ಕೊಟ್ಟಾನ್ರಿ ಅದಕ್ಕೆ. ಅವಲ್ಲಿ ಟೈರ್ ಅಪ್ ಟೈಮ್ ಸ್ಲ್ಯಾಗ್ ಐತಿ, ಅವಲ್ಲಿ ಕವರ್ ಮಾಡ್ಕೋತಾನ. ಇದೇನೈತ್ರಿ ಮೂರು ಐವತ್ತು ಮೂರು ಮೂವತ್ತೈದಕ್ಕೆ ಹೋಗ್ಬೇಕು, ಮೂರು ಹದಿನೈದು ಮೂರು ಹತ್ತಕ್ಕೆಲ್ಲ ಹೋಗ್ಕನ್ರಿ. ಬರ್ರಿ ತೋರಿಸ್ತೀನಿ
ನೋಡಿರಿ. ದಾವಣಗೆರೆಗೆ ಬರಬೇಕಿತ್ತು ಒಂದು ಎಂಟಕ್ಕೆ, ಟೈಮ್ ಒಂದು ಐವತ್ತೆಂಟಕ್ಕೆ ಬರಾಕ್ ಬಂತು ಟ್ರೈನ್ ಇದು. ಆಮ್ಯಾಗ ಎರಡು ಗಂಟೆಗೆ ಡಿಪಾರ್ಟ್ ಆತು ನೋಡ್ರಿ. ಅಂದ್ರೆ ಐವತ್ತು ನಿಮಿಷ ಡಿಲೇ ಅದ. ಮೊದ್ಲು ಅರಸೀಕೆರೆ ಒಳಗೆ ನಲ್ವತ್ತು ನಿಮಿಷ ಡಿಲೇ ಆಗಿತ್ತು. ನೋಡೋಣ ಬರ್ರಿ, ಕರೆಕ್ಟ್ ಟೈಮಿಗೆ ಹುಬ್ಳಿ ಹೋಗ್ತಾರಲ್ಲ, ಎಷ್ಟೊತ್ತಿಗೆ ಹೋಗ್ತಾರಂತೆ. ಈ ಕಡೆ ದಾವಣಗೆರೆ ಒಳಗೆ ಯಾವುದೋ ಒಂದು ಗೂಡ್ಸ್ ನಿಂತೈತ್ರಿ ಅದಕ್ಕೆ.
ನೋಡ್ರಿ. ಟೈಮ್ ಆಗತ್ತದ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ. ನಾನು ನಿಮ್ಗೆ ಮೂರು ಗಂಟೆ ಹತ್ತು ನಿಮಿಷಕ್ಕೆಲ್ಲ ಬರ್ತಾನಂತೆ ಮಾಡಿದ್ದೆ. ಆ ಮೈಸೂರು ಸ್ವರ್ಣ ಜಯಂತಿ ಸೂಪರ್ ಫಾಸ್ಟ್ ಸಂಬಂಧ ಟ್ರೈನ್ ಡಿಲೇ ಆಗಿ ಆ್ಯಕ್ಚುಯಲ್ ಟೈಮ್ಕಿನ್ನ ಲೇಟಾಗಿ ಬಂದಾನ ರೀ ಇವತ್ತು. ಒಂದೊಂದು ದಿನ ಹಿಂಗೆ ಆಗ್ತಿರ್ತಾವೆ ರೀ, ಯಾಕಂದ್ರೆ ವೀಕ್ಲಿ ಸೂಪರ್ ಫಾಸ್ಟ್ ಇರ್ತಾವೆ ಟ್ರೈನ್ಗಳು ಇರ್ತಾವಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಬರೀ ಟ್ರೈನ್ ಡಿಲೇ ಆಗೈತಿ. ಲೋಕೋ ಯಾವ್ದಂತೆ ತೋರಿಸ್ತಾನೆ ಅಂದಿದ್ನಿ, ಮುಂದೆ ಹೋಗಿ ತೋರಿಸ್ತೀನಿ ಬರ್ರಿ. ಆ್ಯಕ್ಚುಲಿ ಇದು ಹುಬ್ಳಿಗೆ ಬರ್ಬೇಕಾಗಿತ್ತು ರೀ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಬಂದೈತಿ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ. ಒಂದು ಹತ್ತು ನಿಮಿಷ ಸ್ಟಾಪ್ ಆಗತ್ತಿಲ್ಲ ಇಲ್ಲಿ. ಕ್ರೂ ಚೇಂಜ್ ಆಗ್ತಾರೆ ಅನ್ಸತ್ತೆ, ಲೋಕೋ ಚೇಂಜ್ ಆಗ್ತಾರೆ ಅನ್ಸತ್ತೆ ಲೋಕೋ ಪೈಲಟ್ಗಳು.
ನೋಡ್ರಿ, ಇದಕ್ಕೆ ದುರಂತ ಕೋಚ್ ಹಾಕ್ಯಾರ ನೋಡ್ರಿ. ಈ ಟೈಪ್ ಕೋಚ್ ಇತ್ತಂದ್ರೆ ಫಸ್ಟ್ ಎ ಸಿ ಇದ್ರಿ ಇದು. ಫಸ್ಟ್ ಎ ಸಿಗೆ ದುರಂತ ಕೋಚ್ ಹಾಕ್ಯಾರ. ಲೋಕೋ ಯಾವ್ದಂತ ತೋರಿಸ್ತೀನಿ ಬರ್ರಿ. ಪೋಸ್ಟ್ ಆಫೀಸಿನ ಪಾರ್ಸಲ್ಗಳು ಇಳ್ಸಾಕ್ತಾರೆ. ಲೋಕೋ ಯಾವ್ದು ತೋರಿಸ್ತೀನಿ ನಿಮ್ಗೆ. ಲೋಕೋ ಬಂದ್ಬಿಟ್ಟು ವ್ಯಾಪ್ ಸೆವೆನ್ ಐತ್ರಿ. ಕೆ ಜಿ ಎಮ್ ಶೆಡ್ಡಿಂದ ಐತೆ ನೋಡ್ರಿ ಇದು. ಹುಬ್ಳಿ ಶೆಡ್ಡಿಂದ ಐತೆ ಅಂತ ಹೇಳಿದ್ದೇನಲ್ಲ ನಾನು, ಕೆ ಜಿ ಎಮ್ ಶೆಡ್ಡಿಂದ. ನೀವು ಇಲ್ಲಿ ತನಕ ಈ ಬೆಳಗಾವಿ ಸೂಪರ್ ಫಾಸ್ಟ್ ವಿಡಿಯೋ ನೋಡ್ರಿ ಅಂದ್ರೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ನಾ ಕೆ ಎಸ್ ಆರ್ ಬೆಂಗಳೂರಿಂತ್ರ ಹುಬ್ಳಿ ತನ ಇದಕ್ಕೆ ಸೂಪರ್ ಫಾಸ್ಟ್ ಫೇರ್ ನೂರ ಎಪ್ಪತ್ತು ರೂಪಾಯಿ ಕೊಟ್ಟೀನಿ ರೀ. ಒಂದು ನೂರ ಎಪ್ಪತ್ತು ರೂಪಾಯಿಗಳು, ಒನ್ ಸೆವೆಂಟಿ ರುಪೀಸ. ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ, ಶೇರ, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ. ಇಂಥದ್ದು ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ರೀ. ಎಲ್ಲರಿಗೂ ಶುಭ ಮುಂಜಾನೆ.